ನಮಸ್ತೆ ಎಲ್ಲರಿಗೂ, Radhika Aduge Ruchiಗೆ ಸ್ವಾಗತ. ಇವತ್ತು ನಾನೊಂದು ನೆಲ್ಲಿಕಾಯಿ ಜ್ಯೂಸ್ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೆಲ್ಲಿಕಾಯಿ ಇದು ಎಲ್ಲದಕ್ಕೂ ಒಳ್ಳೇದು, ತುಂಬಾ ಆರೋಗ್ಯಕರವಾದದ್ದು. ಬೆಳಿಗ್ಗೆ ಹೊತ್ತು ಇದನ್ನು ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾ ಉಪಯೋಗ ಆಗುತ್ತೆ. ಮೊದಲಿಗೆ ಇಲ್ಲಿ ನಾನು ನೆಲ್ಲಿಕಾಯಿ ತಗೊಂಡಿದ್ದೀನಿ. 2 ನೆಲ್ಲಿಕಾಯಿ ತುರ್ದು ಎತ್ತಿಟ್ಕೊಂಡಿದ್ದೀನಿ. ಅರ್ಧ ಸೌತೆಕಾಯಿ ಇದನ್ನ ಕೂಡ ನಾನು ತುರ್ದು ಎತ್ತಿಟ್ಕೊಂಡಿದ್ದೀನಿ. ಶುಂಠಿ ತುರ್ದು ಎತ್ತಿಟ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ pepper powder, ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ಒಂದು ಅರ್ಧ ನಿಂಬೆಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಅಷ್ಟೇ ಯೂಸ್ ಮಾಡ್ತಾ ಇದ್ದೀನಿ. 1 ಗ್ಲಾಸ್ ನೀರ್ ತಗೊಂಡಿದ್ದೀನಿ. ನೀವು ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ಈಗ ಅದನ್ನೆಲ್ಲ ರುಬ್ಕೊಳ್ಳೋಕೆ ನಾನು ಜಾರ್ ತಗೊಂಡಿದ್ದೀನಿ. ಈಗ ಜಾರ್ಗೆ ನಾವು ಒಂದೊಂದೇ ಹಾಕೊಳ್ಳೋಣ. ಈಗ ನಾವ್ ಇದಕ್ಕೆ ನೆಲ್ಲಿಕಾಯಿ ಹಾಕೋತೀವಿ, ಸೌತೆಕಾಯಿ, ಶುಂಠಿ, ಜೀರಿಗೆ, ಉಪ್ಪು, ಹಾಗೆ ಇವಾಗ ನಿಂಬೆಹಣ್ಣು ಹಾಕೊಳ್ಳೋಣ. Pepper powder ಹಾಕೊಳ್ಳೋಣ. ಈಗ ಇದಕ್ಕೆ ನೀರ್ ಹಾಕೊಳ್ಳೋಣ. ಈಗ ಇದನ್ನ ನಾವು ರುಬ್ಕೊಂಡ್ ಬರ್ತೀವಿ. ರುಬ್ಬಿದಾಗಿದೆ. ಈಗ ಇದನ್ನ ಸೋಸ್ಕೊಳ್ಳೋಣ. ನೋಡಿ, ನೆಲ್ಲಿಕಾಯಿ ಜ್ಯೂಸ್ ರೆಡಿ ಆಗಿದೆ. ಯಾರೆಲ್ಲ ಡಯಟ್ ಮಾಡೋ ಪ್ಲಾನ್ ಇದ್ದೀರಲ್ಲ, ಡೈಲಿ ಖಾಲಿ ಹೊಟ್ಟೆಲಿ ಬೆಳಗಿನ ಜಾವ ಕುಡೀರಿ, ಖಂಡಿತ ವರ್ಕ್ ಆಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. Thank you.